ಎಲ್ಲರಿಗೂ ನಮಸ್ಕಾರ, ಶುಭ ಬೆಳಗು, ಶುಭೋದಯ. ಈ ದಿನ ತಮಗೆ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ಜನರಿಗೆ ನನ್ನ ಅಭಿಪ್ರಾಯ, ನನ್ನ ವಿಶ್ಲೇಷಣೆ ತಲುಪಲಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ತಮ್ಮ ಸಹಾಯವೇ ನನಗೆ ಶ್ರೀರಕ್ಷೆ, ನನಗೆ ಉಸಿರು ತುಂಬುವವರು ತಾವು. ತಮಗೆಲ್ಲ ಈ ಬೆಳಗು ಮೊದಲ ನಮಸ್ಕಾರ ಮಾಡಿ ಇವತ್ತಿನ ವಿಶ್ಲೇಷಣೆಯನ್ನು ಪ್ರಾರಂಭ ಮಾಡ್ತಾಯಿದ್ದೀನಿ. ಕಳೆದ 3 ದಿನ ಈ ದೇಶದ ಟ್ರಕ್ ಚಾಲಕರು ಮುಷ್ಕರವನ್ನು ನಡೆಸಿದರು. ದೇಶದ ಹಲವು ಭಾಗಗಳಲ್ಲಿ ತಮ್ಮ ಕೆಲಸವನ್ನು ನಿಲ್ಲಿಸಿ ರಸ್ತೆ ತಡೆಯನ್ನು ಕೂಡ ಮಾಡಿದರು. ಆದರೆ ಇದಕ್ಕೆ ಯಾವ ರೀತಿಯ ಒಂದು ಪ್ರಚಾರ ಸಿಗಬೇಕೋ ಸಿಗಲಿಲ್ಲ. ಈ ಟ್ರಕ್ ಡ್ರೈವರ್ಗಳ ದುಃಖ ಏನಿದೆ, ಬೇಸರ ಏನಿದೆ, ಅದು ಯಾವುದೂ ಕೂಡ ಮಾಧ್ಯಮಗಳಲ್ಲಿ ಬರಲಿಲ್ಲ. ಯಾಕೆ ಈ ಟ್ರಕ್ ಡ್ರೈವರ್ಗಳು ಮುಷ್ಕರವನ್ನು ಮಾಡ್ತಿದ್ದಾರೆ? ಅದಕ್ಕಿರುವ ಕಾರಣಗಳೇನು, ಒತ್ತಡಗಳೇನು? ತಮಗೆ ಗೊತ್ತಿರಬಹುದು, ಕೇಂದ್ರ ಸರ್ಕಾರ ಇತ್ತೀಚೆಗೆ ಕೆಲವು ಕಾನೂನುಗಳಲ್ಲಿ ಬದಲಾವಣೆ ಮಾಡಿದೆ. ಅದರಲ್ಲಿ ಬಹಳ ಮುಖ್ಯವಾಗಿ ಭಾರತದ ದಂಡ ಸಂಹಿತೆ ಅದು ನ್ಯಾಯ ಸಂಹಿತೆಯಾಗಿ ಬದಲಾಗಿದೆ. ಅದರಂತೆಯೇ ಎವಿಡೆನ್ಸ್ ಆ್ಯಕ್ಟ್ ಕೂಡ ಬದಲಾವಣೆ ಮಾಡಲಾಗಿದೆ. ಈ ಬಗ್ಗೆ ಸಮಾಜದ ಒಳಗಡೆ ಈಗ ಚರ್ಚೆ ಪ್ರಾರಂಭ ಆಗಿದೆ. ಈ ಬದಲಾವಣೆ, ಕಾನೂನು ಬದಲಾವಣೆ ಏನಿದೆ, ಇದರಿಂದ ಆಗುವ ಪರಿಣಾಮಗಳೇನು ಅಂತ. ಸರ್ಕಾರ ಈ ಒಂದು ಕಾನೂನನ್ನು, ವಿಧೇಯಕವನ್ನು ಸದನದಲ್ಲಿ ಮಂಡಿಸಿದ ಸಂದರ್ಭದಲ್ಲಿ ಒಂದು ಮಾತು ಹೇಳ್ತು, ನಾವು ಬ್ರಿಟಿಷ್ ಲೀಗಸಿಯಿಂದ ಹೊರಗಡೆ ಬರ್ತಿದ್ದೀವಿ, ಹೊರಗಡೆ ಬರಬೇಕು, ನಾವು ನಮ್ಮದೇ ಆದ ಒಂದು ಕಾನೂನನ್ನು ರಚಿಸ್ಕೋಬೇಕು ಅಂತ. ಇದೆಲ್ಲ ದೇಶಭಕ್ತರಿಗೆ ಭಾಳ ಸಂತೋಷವನ್ನು ನೀಡ್ತು. ಹೌದು, ನಮ್ಮದೇ ಆದ ಕಾನೂನು ಈ ದೇಶದಲ್ಲಿ ಜಾರಿಗೆ ಬರುತ್ತೆ ಅಂತ. ಆದರೆ ಕಾನೂನು ರಚನೆಯಲ್ಲಿ ಕೇಂದ್ರ ಸರ್ಕಾರದ ಚಿಲ್ಲರೆತನ ಏನಿದೆ ಅದು ಆಗಾಗ ಬಯಲಾಗ್ತಾನೆ ಇದೆ. ನಮಗೆ ಗೊತ್ತಿದೆ, ರೈತರಿಗೆ ಸಂಬಂಧಪಟ್ಟ 3 ಕಾನೂನುಗಳೇನಿವೆ ಅದರ ವಿರುದ್ಧ ರೈತರು ನಡೆಸಿದ ಪ್ರತಿಭಟನೆ, ಆ ಒಂದು ಪ್ರತಿಭಟನೆಯ ಸಂದರ್ಭದಲ್ಲಿ ಇಡೀ ಹೋರಾಟವನ್ನು ದಾರಿ ತಪ್ಪಿಸಲು ನಡೆಸಿದ ಯತ್ನ ಗೊತ್ತಿದೆ. ಅಲ್ಟಿಮೇಟ್ಲಿ ಜನಶಕ್ತಿಯ ಮುಂದೆ ಯಾವುದೂ ಇಲ್ಲ. ಎಲ್ಲ ರೈತರನ್ನ ಬಾಯಿಗೆ ಬಂದಂಗೆ ಬೈತಾ ಇದ್ದಂಥ ಸರ್ಕಾರ ಕೊನೆಗೆ ಅನಿವಾರ್ಯವಾಗಿ ಈ 3 ಕೃಷಿಗೆ ಸಂಬಂಧಪಟ್ಟಿದ್ದ 3 ಕಾನೂನನ್ನು ವಾಪಸ್ ಪಡೆಯಲಾಯಿತು. ಈಗ ರಾಜ್ಯಸಭೆ ಮತ್ತು ಲೋಕಸಭೆಯಲ್ಲಿ ಒಪ್ಪಿಗೆ ಪಡೆದಿರುವ ಹೊಸ ಕಾನೂನು ಏನಿದೆ, ಭಾರತೀಯ ನ್ಯಾಯ ಸಂಹಿತೆ ಮತ್ತು ಎವಿಡೆನ್ಸ್ ಆ್ಯಕ್ಟ್ಗೆ ಸಂಬಂಧಪಟ್ಟ ಹಾಗೆ, ಇದರ ಪರಿಣಾಮಗಳ ಬಗ್ಗೆ ಚರ್ಚೆ ಪ್ರಾರಂಭ ಆಗಿದೆ. ಜನ ಚರ್ಚೆ ನಡೆಸುವುದಕ್ಕೆ ಪ್ರಾರಂಭಿಸಿದ್ದಾರೆ. ಹಾಗೆಯೇ ಈಗ ಅದರ ಹಿನ್ನೆಲೆಯಲ್ಲಿ, ಪರಿಣಾಮದ ಹಿನ್ನೆಲೆಯಲ್ಲಿ ಟ್ರಕ್ ಡ್ರೈವರ್ಗಳು ಬೀದಿಗೆ ಇಳಿದಿದ್ದಾರೆ. ಹಾಗಿದ್ರೆ ಈ ಕಾನೂನಲ್ಲಿ ಏನಿದೆ, ಯಾಕೆ ಮಾಡ್ತಿದ್ದಾರೆ? ಇದು ಈ ಹಿಟ್ ಆ್ಯಂಡ್ ರನ್ ಕೇಸ್ಗಳಿಗೆ ಸಂಬಂಧಪಟ್ಟಿದ್ದು. ಯಾವುದೇ ಒಬ್ಬ ಟ್ರಕ್ ಚಾಲಕ ಯಾವುದೇ ಅಪಘಾತಕ್ಕೆ ಕಾರಣನಾಗಿ ಆಕ್ಸಿಡೆಂಟ್ ಮಾಡಿ ಓಡಿ ಹೋದರೆ ಅವನಿಗೆ ನೀಡುವ ಶಿಕ್ಷೆ ಏನು ಅನ್ನೋದು ಅದೇ ಟ್ರಕ್ ಡ್ರೈವರಿಗೆ ಆತಂಕ ಉಂಟು ಮಾಡಿದ್ದು. ಹಲವಾರು ಟ್ರಕ್ ಡ್ರೈವರುಗಳು ಬೇರೆ ಬೇರೆ ಸಾಮಾಜಿಕ ಜಾಲತಾಣಗಳಲ್ಲಿ ತಮ್ಮ ದುಃಖವನ್ನು, ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ನಮ್ಮ ಬದುಕು ಮುಗಿದೇ ಹೋಯಿತು ಅಂತ ಹೇಳ್ತಿದ್ದಾರೆ. ನಾವು ಬೀದಿಗೆ ಬರುವುದು ಅನುಮಾನನೇ ಇಲ್ಲ ಅಂತಿದ್ದಾರೆ. ಆದ್ದರಿಂದ ಬಹಳಷ್ಟು ಟ್ರಕ್ ಡ್ರೈವರ್ಗಳು ನಮಗೆ ಈ ಕೆಲಸ ಬೇಡ, ಬೇರೆ ಕೆಲಸ ಹುಡುಕಿಕೊಳ್ಳೋಣ ಅನ್ನುವ ಸ್ಥಿತಿಗೆ ಬಂದಿದ್ದಾರೆ. ಯಾಕದು? ಈಗ ಏನು ಹೊಸ ಕಾನೂನು ಬರ್ತಾ ಇದೆ, ಆ ಕಾನೂನು ಪ್ರಕಾರ ಹಿಟ್ ಆ್ಯಂಡ್ ರನ್ ಕೇಸ್ನಲ್ಲಿ ಏನಿದೆ, ಯಾವುದೇ ಚಾಲಕ ಅಪಘಾತ ಮಾಡಿ ಓಡಿ ಹೋದರೆ, ತಪ್ಪಿಸಿಕೊಂಡು ಹೋದರೆ ಅವನಿಗೆ ಗರಿಷ್ಠ 10 ವರ್ಷಗಳ ಕಾಲ ಸಜೆ ಆಗಬಹುದು. ಕನಿಷ್ಠ 10 ವರ್ಷಗಳ ಕಾಲ ಅವನು ಜೈಲಿಗೆ ಹೋಗೋದು ಗರಿಷ್ಠ, ಸಾರಿ ಕನಿಷ್ಠ ಅಲ್ಲ. ಅದರಂತೆ ಆತನಿಗೆ ವಿಧಿಸುವ ದಂಡದ ಮೊತ್ತ 7 ಲಕ್ಷ ರೂಪಾಯಿಗಳು. ಒಬ್ಬ ಸಾಮಾನ್ಯ ಟ್ರಕ್ ಡ್ರೈವರು ಎಲ್ಲಿಂದ 7 ಲಕ್ಷ ರೂಪಾಯಿ ತಂದು? ಆಕ್ಸಿಡೆಂಟ್ ಆಗುತ್ತೆ, ಆಕ್ಸಿಡೆಂಟ್ ಯಾಕಾಯಿತು ಏನಾಯಿತು ಅನ್ನೋದು different issue. Hit and run ಕೇಸನ್ನು ಜಾಡಿಸಿದರೆ ಅವನ ಮೇಲೆ ಅವನು ಗರಿಷ್ಠ 10 ವರ್ಷಗಳ ಕಾಲ ಜೈಲಿಗೆ ಹೋಗ್ಬೋದು 10ರವರೆಗೆ. ಹಾಗೆಯೇ 7 ಲಕ್ಷ ರೂಪಾಯಿ ಗರಿಷ್ಠ ದಂಡವನ್ನು ಕಟ್ಟಬೇಕಾಗತ್ತೆ. ಇದಕ್ಕೆ ನಾವು ಏನು ಹೇಳೋಣ? ಸಾಮಾನ್ಯ ಜನರ ಬದುಕನ್ನು ಅರ್ಥ ಮಾಡಿಕೊಳ್ಳದವರು ಮಾತ್ರ ಇಂಥ ಕಾನೂನನ್ನು ಮಾಡೋದಕ್ಕೆ ಸಾಧ್ಯ. ಕೇವಲ ಅದಾನಿಯಂಥವ್ರನ್ನ ಹಿತರಕ್ಷಣೆಯಲ್ಲಿ ನೀವು ನಿರತರಾದರೆ ನಿಮಗೆ ಸಾಮಾನ್ಯ ಜನರ ದುಃಖ ಅರ್ಥ ಆಗಲ್ಲ. ಸಾಮಾನ್ಯ ಜೊತೆ ಒಂದು ಕನೆಕ್ಟ್ ಇಲ್ಲ.
ನೀವು ಸಾಮಾನ್ಯ ಜನರನ್ನ ಕನೆಕ್ಟ್ ಮಾಡುವುದು ಧರ್ಮದ ಮೂಲಕ, ದೇವರ ಮೂಲಕ, ರಾಮನ ಮೂಲಕ, ಹನುಮಂತನ ಮೂಲಕ, ಹಿಂದುತ್ವದ ಮೂಲಕ. ಆದರೆ ಜನರಿಗೆ ಇದಕ್ಕಿಂತ ಮುಖ್ಯವಾದದ್ದು ಇದೆ, ಅದು ಅವರ ಅನ್ನ, ಆಹಾರ, ಅವರ ಒಂದು ಸ್ವಂತ ಮನೆ ಕನಸುಗಳು. ಇಂತಹ ಕನಸುಗಳನ್ನು ಇಟ್ಟುಕೊಂಡ ಜನಸಾಮಾನ್ಯರ ಸಮಸ್ಯೆ, ಅವರ ಬದುಕು ಅರ್ಥ ಆಗದಿದ್ದಾಗ ಇಂತಹ ಅವಘಡಗಳು ಸಂಭವಿಸ್ತವೆ. ಇದನ್ನು ಅವಘಡ ಅಂದರೆ ಇದೇ ಒಂದು ಆಕ್ಸಿಡೆಂಟ್. ಇವತ್ತು ಸರ್ಕಾರ ಒಂದು ಮೀಟಿಂಗನ್ನು ಕರೆದಿದೆ. ಯಾರು ಮೋಟಾರ್ ವೆಹಿಕಲ್ ಡ್ರೈವರ್ಸ್ ಕಾಂಗ್ರೆಸ್ ಇದೆ, ಅದರ ಪ್ರತಿನಿಧಿಗಳ ಜೊತೆ ಇವತ್ತು ಹೋಮ್ ಮಿನಿಸ್ಟ್ರಿ ಒಂದು ಸಭೆಯನ್ನು ನಡೆಸ್ತಾ ಇದೆ. ಸೊ ಈ ಸಭೆಯಲ್ಲಿ ಡ್ರೈವರ್ಗಳನ್ನು ಕನ್ವಿನ್ಸ್ ಮಾಡುವಂಥದ್ದು. ಆದರೆ ಈ ಡ್ರೈವರ್ಸ್ಗಳು ಎಷ್ಟು ನಿಸ್ಸಹಾಯಕರಾಗಿದ್ದಾರೆ ಅಂತಂದರೆ, ನಿನ್ನೆನೇ ಹೇಳಿದ ಮೇಲೆ 1ನೇ ತಾರೀಕಿಗೆ ಅವರು ಮುಷ್ಕರವನ್ನು ಪ್ರಾರಂಭಿಸಿದ್ರು. ನಿನ್ನೆ 2 ದಿನಗಳಲ್ಲಿ ಸರ್ಕಾರ ಇಲ್ಲ, ನಾವು ಈ ಬಗ್ಗೆ ಚರ್ಚೆ ಮಾಡ್ತೀವಿ, ಬಗೆಹರಿಸೋಣ ಅಂತ ತಕ್ಷಣ ಮುಷ್ಕರವನ್ನು ವಾಪಸ್ ಪಡೆದರು ಅನ್ನುವ ಒಂದು ವರದಿ ಈಗ ಬರ್ತಾ ಇದೆ. They are taking it back. ಇವತ್ತಿನ ಸಭೆ ಏನಾಗತ್ತೆ ಅನ್ನೋದ್ರ ಮೇಲೆ. ಆದರೆ ಈ ಒಂದು ಭಾರತೀಯ ದಂಡ ಸಂಹಿತೆ ಏನು ನ್ಯಾಯ ಸಂಹಿತೆಯಾಗಿ ಬದಲಾಗಿದೆ, ಅದರಲ್ಲಿ ಇರುವ ಅಂಶಗಳ ಬಗ್ಗೆ ಸಮಾಜದಲ್ಲಿ ಚರ್ಚೆ ನಡಿಬೇಕಾಗಿತ್ತು ಪ್ರತಿ ವಿಚಾರದ ಬಗ್ಗೆ. ಸರ್ಕಾರ ಇದು ಬುಲ್ಡೋಜರ್ ಸರ್ಕಾರ, ಎಲ್ಲವನ್ನ ಬುಲ್ಡೋಜ್ ಮಾಡುವಂಥದ್ದು. ತಮಗೆ ಏನು ಬೇಕೋ ಅದನ್ನು ಸಮಾಜದ ಒಳಗಡೆ ಚರ್ಚೆ ಮಾಡದೇನೆ ಅದನ್ನು ಹೇರುವಂಥದ್ದು. ಆ ಕೆಲಸವನ್ನು ಈ ಸರ್ಕಾರ ಭಾಳ ಸ್ಪಷ್ಟವಾಗಿ ಮಾಡ್ತಾ ಇದೆ. ಅನುಮಾನ ಇದರಲ್ಲಿ ಯಾವುದನ್ನೂ ಇಟ್ಟುಕೊಳ್ಳೋದು ಬೇಡ. ಸಾಮಾನ್ಯ ಜನರ ಬದುಕು ಇವರಿಗೆ ಏನೂ ಅಲ್ಲ. ಅನ್ನ ಇವರಿಗೆ ಮುಖ್ಯ ಅಲ್ಲ, ಯಾಕೆಂದರೆ ಇವರಿಗೆ ಹಸಿವಿನ ಅರಿವಿಲ್ಲ. ವಸತಿ ಇವರಿಗೆ ಮುಖ್ಯ ಅಲ್ಲ, ಯಾಕೆಂದರೆ ಇವರು ಬಹುತೇಕ ಈ ರಾಜಕಾರಣಿಗಳು ಪ್ಯಾಲೇಷಿಯಸ್ ಹೌಸ್ಗಳನ್ನು, ಅರಮನೆಯಂತಹ ಮನೆಗಳನ್ನು ಕಟ್ಟಿಸಿಕೊಂಡು ಬದುಕುವವರು. ಒಬ್ಬ ಸಾಮಾನ್ಯ ಮನುಷ್ಯ, ಒಬ್ಬ ಡ್ರೈವರ್ನ ಬದುಕು ಹೇಗಿರುತ್ತೆ ಅನ್ನುವ ಅರಿವೇ ಇಲ್ಲ ಅವರಿಗೆ. ಯಾಕೆಂದರೆ ಡ್ರೈವರ್ ಆಗುವವರು ಬದುಕಿನ ಯಾವುದೋ ಒಂದು ಹಂತದಲ್ಲಿ ಬೇರೆ ಕೆಲಸ ಸಿಗಲ್ಲ ಅಂದಾಗ ಡ್ರೈವರ್ ಕೆಲಸಕ್ಕೆ ಹೋಗ್ತಾರೆ. ಹಾಗೆಯೇ ಡ್ರೈವರ್ ಕೆಲಸ ಏನಿದೆ ಅದು ಬಹಳ ರಿಸ್ಕಿ. ಒಂದು ಆಕ್ಸಿಡೆಂಟ್ ಆಗಬೇಕಾದ್ರೆ ಇದೇ ಡ್ರೈವರ್ ತಪ್ಪು ಮಾಡಬೇಕು ಅಂತಿಲ್ಲ, ಇನ್ನೊಬ್ಬ ಡ್ರೈವ್ ಮಾಡ್ತಾ ಇರೋ ತಪ್ಪು ಮಾಡಿದರೂ ಇವನು ಆಕ್ಸಿಡೆಂಟಿಗೆ ಒಳಗಾಗ್ಬೋದು. ಅದರಂತೆ ವಾಹನ ಹೋಗಬೇಕಾದ್ರೆ ಎಲ್ಲ ಉಜ್ಕೊಂಡು ಹೋಗ್ಬಿಡ್ಬೋದು. ಪ್ರವಾಸ ಮಾಡುವವರಿಗೆ ವಾಹನಗಳಲ್ಲಿ ಇದು ಗೊತ್ತಿದೆ. ಸೊ ಅಂಥ ಸ್ಥಿತಿಯಲ್ಲಿ ನೀವು ಶಿಕ್ಷೆ ನೀಡಬೇಕು ಅನ್ನೋದನ್ನು ನಾನು ಡಿನೈ ಮಾಡ್ತಾ ಇಲ್ಲ. ಆದರೆ ಆ ಶಿಕ್ಷೆ ಎಂತಹದು? ಒಂದು ತಾರತಮ್ಯ ಜ್ಞಾನ ಅನ್ನೋದು ಒಬ್ಬ ಮನುಷ್ಯನಿಗೆ ಇರಬೇಕಂತೆ.
ಒಬ್ಬ ಸಾಮಾನ್ಯ ಬಡ ಡ್ರೈವರ್ಗೆ ನೀವು 7 ಲಕ್ಷ ರೂಪಾಯಿವರೆಗೆ ದಂಡ ಅಂತಂದರೆ ಅವನು ಎಲ್ಲಿಂದ ತರ್ತಾನೆ? ಅವನಿಗಿರೋ ಬದುಕು ಕಟ್ಟಬೇಕಾದ್ರೆ ಸಣ್ಣ ಪುಟ್ಟ ಮನೆಗಳನ್ನು ಅದನ್ನು ಕಟ್ಕೊಂಡಿರ್ತಾನಲ್ಲ, ಅದನ್ನೆಲ್ಲ ಮಾರಾಟ ಮಾಡಬೇಕಾಗತ್ತೆ. ಅವರ ಮಕ್ಕಳಿಗೆ ಅವನು ಹೆಂಗೆ ಎಜುಕೇಷನ್ ಕೊಡ್ತಾನೆ? ಅವರ ಹೆಂಡತಿ ಮತ್ತು ಕುಟುಂಬದವರಿಗೆ ಹೇಗೆ ಊಟ ಹಾಕ್ತಾನೆ ಅವನು? ಈ ಬಗ್ಗೆ ಪ್ರಭುತ್ವ ಆಲೋಚನೆ ಮಾಡಬೇಕಾಗಿತ್ತು ಕಾನೂನು ರಚಿಸುವುದಕ್ಕಿಂತ ಮುಂಚೆ. ಅದಕ್ಕೆ ಯಾರೋ ಒಬ್ಬ ಡ್ರೈವರ್ ಹೇಳೋದು ಕೇಳಿದೆ, ಏನಾದರೂ ಆಕ್ಸಿಡೆಂಟ್ ಆಗಿಬಿಟ್ಟು ನಾನು 7 ವರ್ಷ ಜೈಲಿಗೆ ಹೋದರೆ ನಾನು ತಿರುಗಿ ಬಂದಾಗ ನನ್ನ ಕುಟುಂಬದವರೇ ನನ್ನನ್ನು ಗುರುತಿಸಲಾರರು, ನನ್ನ ಮಕ್ಕಳು ನನ್ನನ್ನು ಗುರುತಿಸಲಾರರು. ಇವನ ಅಪ್ಪ ಅಂತಂದರೆ ಎಲ್ಲಿ ಹೋಗಿದ್ದ 7 ವರ್ಷ ಅಂತ ಕೇಳ್ತಾರೆ. ಅವನು ಜೈಲಿನಲ್ಲಿದ್ದ ಅಂತಂದರೆ ಆ ಮಗು ಸ್ಕೂಲಿಗೆ ಹೋಗಿ ನಿನ್ನ ಅಪ್ಪ ಜೈಲಿಗೆ ಹೋಗಿದ್ದ, ಜೈಲಲ್ಲಿದ್ದ 7 ವರ್ಷ ಅಂತಂದರೆ ಆ ಮಗುವಿನ ಮೇಲೆ ಅದು ಬೀರುವ ಪರಿಣಾಮ ಯಾವುದು? ಹಾಗೆಯೇ ಅವನು ಎಲ್ಲಿ 10 ಲಕ್ಷ ರೂಪಾಯಿ ಗರಿಷ್ಠ ದಂಡವನ್ನು ವಿಧಿಸಿದರೆ ಆತ ಎಲ್ಲಿಂದ ಹಣವನ್ನು ತರ್ತಾರೆ ಸ್ವಾಮಿ? 10 ಲಕ್ಷ ರೂಪಾಯಿ ನಿಮಗೆ ದೊಡ್ಡ ಹಣ ಅಲ್ಲದೆ ಇರ್ಬೋದು. ನಿಮ್ಗೆ ಯಾವುದೊಂದು ಡೀಲ್ನಲ್ಲಿ ಕೋಟಿ ಕೋಟಿ ಬರುವಾಗ 10 ಲಕ್ಷ ಏನು ಅಲ್ವ? 10 ಲಕ್ಷ ನಿಮಗೆ, ಆದರೆ ಒಬ್ಬ ಸಾಮಾನ್ಯನಿಗೆ 10 ಲಕ್ಷ ಅನ್ನುವುದು ಬಹುದೊಡ್ಡ ಹಣ. ಸೊ ಏನು ಈ ಟ್ರಕ್ ಡ್ರೈವರ್ಗಳ ಈ ಮುಷ್ಕರದಿಂದ ಈಗಾಗಲೇ ಸಾಗಾಣಿಕೆ 2 ದಿನಗಳ ಕಾಲ ನಡೀತು. ಸಾಗಾಣಿಕೆ ಮೇಲೆ ಪರಿಣಾಮವನ್ನು ಬೀರ್ತು. ಹಲವರು ಟ್ರಕ್ಗಳನ್ನ ರಸ್ತೆಯ ಮಧ್ಯೆ ನಿಲ್ಲಿಸಿಕೊಂಡಿದ್ದರು. ಅದರಿಂದಾಗಿ ಈ ಏನು ರೋಡ್ ಟ್ರಾನ್ಸ್ಪೋರ್ಟ್ ಈ ದೇಶದಲ್ಲಿ ಬಹಳ ಮುಖ್ಯವಾದ್ದು. ಬಹುತೇಕ ವಸ್ತುಗಳು ರೋಡ್ ಮೂಲಕ, ರಸ್ತೆ ಮೂಲಕ, ರಸ್ತೆ ಸಾಗಾಣಿಕೆ ಮೂಲಕನೇ ತಲುಪ್ತವೆ, ಪೆಟ್ರೋಲ್ ಡೀಸೆಲ್ ಎಲ್ಲ ಸೇರಿದಂತೆ. ಸೊ ಇಂಥ ಸಿಚುವೇಶನ್ನಲ್ಲಿ ಮುಷ್ಕರದ ಪರಿಣಾಮ ಓವರಾಲ್ ಎಕಾನಮಿ ಮೇಲೆ ಏನಾಗುತ್ತೆ? ಇದು ಒಂದು ಭಾಗ ಆರ್ಥಿಕತೆದು. ಆದರೆ ಒಬ್ಬ ಡ್ರೈವರ್ನ ಬದುಕು ಏನಾಗುತ್ತೆ, ಆತನ ಕುಟುಂಬ ಏನು ಆಲೋಚನೆ ಮಾಡ್ಬೋದು? ಈ ಬಗ್ಗೆ ತಾವು ಏನು ಸಮಾಲೋಚನೆಗಳನ್ನು ಏನು ಬದನೆಕಾಯಿ ಸಮಾಲೋಚನೆ ಸ್ವಾಮಿ? ಸಾಮಾನ್ಯ ಜನರಿಗೆಲ್ಲ ಗೊತ್ತಾಗುತ್ತೆ ಇದರಿಂದ ಆಗುವ ಪರಿಣಾಮ ಏನು. ಮುಷ್ಕರದ ಪ್ರಮಾಣವನ್ನು ಕಡಿಮೆ ಮಾಡೋದು ಬೇಡವಾ? Whatever it may be, ಈ ಸರ್ಕಾರಕ್ಕೆ ಕಣ್ಣು ಕಿವಿ ಇಲ್ಲ. ಕಣ್ಣು ಕಿವಿ ಇಲ್ದಿದ್ರು ಓಕೆ, ಹೃದಯವಾದರೂ ಇರಬೇಕಾಗಿತ್ತು. ಇವರಿಗೆ ಹೃದಯವೂ ಇಲ್ಲ. ಇದೊಂದು ಹೃದಯಹೀನ ಸರ್ಕಾರ, ಬಡವರ ಜೊತೆ ಆಟ ಆಡ್ತಿದೆ. ಈಗ ಲಾರಿ ಡ್ರೈವರ್ಗಳು ಎಚ್ಚರಗೊಂಡಿದ್ದಾರೆ. ಸರ್ಕಾರ ಇವತ್ತೇನು ಮಾಡುತ್ತೆ ಅನ್ನೋದನ್ನು ನೋಡಬೇಕಾಗಿದೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಭಾಳಷ್ಟು ಜನ ಇದನ್ನು ನೋಡಲಿ, ಶೇರ್ ಮಾಡಿ, ಅದರಂತೆ ನಿಮ್ಮ ಕೈಲಾದ ಸಹಾಯ ಮಾಡಿ. ಮತ್ತೊಮ್ಮೆ ತಮಗೆಲ್ಲ ಒಳ್ಳೆಯದಾಗಲಿ. ನಮಸ್ಕಾರ.